मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ನಮಸ್ಕಾರ, ನಾನು ಶಶಿರೇಖಾ. ಇವತ್ತಿನ ಬೆಳಗಿನ ಮಾತುಕತೆ ಚರ್ಚೆಯಲ್ಲಿ ಇವತ್ತು ನಮ್ಮ ಜೊತೆ ಹಿರಿಯ ಸಾಹಿತಿ ಹಾಗೂ ರಾಜಕಾರಣಿಯಾಗಿ ಕಾರ್ಯನಿರ್ವಹಿಸಿದ್ದಂತಹ BT Lalitha Nayak ಅವರು ಮಾತನಾಡ್ತೇನೆ. ಯಾಕಂದ್ರೆ ಇವತ್ತು ಮುಖ್ಯವಾಗಿ ಅವರು ಕಾಂಗ್ರೆಸ್ ಸೇರ್ಪಡೆ ಆಗಿದ್ದಾರೆ ಅಂತ ನಮ್ಗೆಲ್ಲ ಮಾಹಿತಿ ಇದ್ರು, ಅವ್ರು ಇವತ್ತು ಆಗಿಲ್ಲ ಅಂತ ಹೇಳ್ತಿದ್ದಾರೆ. ಮೇಡಮ್, ಕಾಂಗ್ರೆಸ್ ಸೇರ್ಪಡೆ ಆಗಿದ್ದೀರಾ ಆಗಿಲ್ವಾ? ಆಗಿಲ್ಲ ಅಂದ್ರೆ ಯಾಕೆ ಆಗ್ತಾ ಇಲ್ಲ ಅನ್ನೋದು ಮೇಡಮ್.
ನಾನು ಕಾಂಗ್ರೆಸ್, ನಮಸ್ಕಾರ, ಕಾಂಗ್ರೆಸ್ಗೆ ನಿನ್ನೆ ಸೇರ್ಪಡೆ ಮಾಡಿಸಿದೀನಿ. ನನ್ನ ಜನ ಯಾರ್ಯಾರಿದಾರೋ ನಮ್ ಜೊತೆಲಿದ್ದೋರು, ಅವ್ರಿಗೆ ಅವರು ನಾನು ಸೋಷಲಿಸ್ಟ್ ಪಾರ್ಟಿಲಿದ್ರು, ಜನತಾ ಪಕ್ಷದಲ್ಲಿದ್ರು ನನ್ ಜೊತೆ, ಅವರೆಲ್ಲ ಬಿಜೆಪಿಗೆ ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು, ನಮಗ್ ಬಿಜೆಪಿ ನೀವೇ ಹೇಳಿದೀರಾ ಸರಿ ಇಲ್ಲ ಅಂತ ಅಂತ ಎಲ್ಲ ಹೇಳಿದಾಗ ಅವರಿಗೆ ಇಲ್ಲ ನೀವು ಕಾಂಗ್ರೆಸ್ ಸೇರ್ಬೇಕು ಅಂತ ಹೇಳಿ ನಾನು ಹೇಳಿ ಕಾಂಗ್ರೆಸ್ ಅಧ್ಯಕ್ಷರ ಜೊತೆ ಮಾತಾಡಿ, ಕೆಪಿಸಿಸಿ ಅಧ್ಯಕ್ಷರು DK Shivakumar ಅವರು ಮತ್ತು ಅವರ ತಮ್ಮ, ಅವರು ಕೂಡ ತುಂಬಾ ಸ್ನೇಹಜೀವಿ ಅವರು, ಸುರೇಶ್ ಅವರು, ಯಾರು ಹೋದ್ರು ಅವ್ರ ಹತ್ರ ಭರವಸೆ ಸಿಗತ್ತೆ. ಆ ರೀತಿಯಾಗಿ ನಾನು ಕೇಳ್ಕೊಂಡೆ. ಮತ್ತೆ ಮುಖ್ಯಮಂತ್ರಿಗಳ ಜೊತೆ ಮಾತಾಡ್ದೆ, ನಮ್ಮ ದಿನೇಶ್ ಗುಂಡೂರಾವ್ ಅವರಿಗೆಲ್ಲ ಹೇಳ್ದೆ ಈ ತರ ಸೇರ್ಪಡೆ ಆಗ್ತಾರೆ ನಮ್ಮವರು ಅಂತ. ಆಯ್ತು ಮೇಡಮ್, ದಯವಿಟ್ಟು ಸೇರ್ಸಿ ಬನ್ನಿ ಅಂತಂದ್ರು. ಆಗ ಸೇರಿಸ್ದೆ. ನಾನು ಯಾಕೆ ಸೇರಲ್ಲ ಅನ್ನೋದಕ್ಕೆ ಈಗ ಹೇಳ್ತೀನಿ. ನಾನೊಬ್ಬ ಸಾಹಿತಿ, ನನಗೆ ಬರವಣಿಗೆ ತುಂಬಾ ಇಷ್ಟ. ನನಗೀಗ 80 ವರ್ಷ ಆದ್ರೂ ನಾನು ಆಗಾಗ ಓದೋದು ಬರೆಯೋದು ಮಾಡ್ತಾ ಇದ್ರೆ ಮಾತ್ರ ನನಗೆ ಅದರಲ್ಲಿ ಸಂತೋಷ ಸಿಗತ್ತೆ. ಆಮೇಲೆ ನಾನೊಬ್ಬ ಸೋಷಿಯಲ್ ವರ್ಕರ್, ಹಾಗಾಗಿ ನೋಡಿ ಈಗ ಇಲ್ಲಿ ಕೂತಿದ್ದಾರೆ ಒಂದ್ 8-10 ಜನ ಬಂದಿದ್ದಾರೆ, ಈಗ ಬೆಳಿಗ್ಗೆಯಿಂದ ಇದ್ದಾರೆ. ಅವ್ರದ್ದು ಪಂಚಾಯತಿನಲ್ಲಿ ಅವ್ರಿಗೆ ಅನ್ಯಾಯ ಆಗಿದೆ. ಪಂಚಾಯತಿನಲ್ಲಿ ಒಂದ್ ಪಂಚಾಯತಿಗೆ 200 ಮನೆ ಕೊಟ್ಟು ಇನ್ನೊಂದಕ್ಕೆ ಕೊಟ್ಟಿಲ್ಲ ಅಂತ ಹೇಳ್ತಿದ್ದಾರೆ. ಅದು ಎಲ್ಲಿ? ದೇವದುರ್ಗ. ನಾನ್ ಮೊದ್ಲು MLA ಗೆದ್ದಿದ್ನಲ್ಲ ಅದು. ಅಲ್ಲೇ ಅಷ್ಟೇ ಅಲ್ಲ, ಕರ್ನಾಟಕದ ಯಾವ ಮೂಲೆಯಿಂದ ಬೇಕಾದ್ರೂ ಬರ್ತಾರೆ. ಅವರಿಗೆ ಯಾಕೆ ಆಗ್ಲಿಲ್ಲ ಅದು ಅಂತ ಗಟ್ಟಿಸಿ ಕೇಳಿ ಅವ್ರಿಗೆ ನಾವು ಒಂದು ಸಮಸ್ಯೆನ ಬಗೆಹರಿಸೇ ಕೊಡ್ಬೇಕು ಅನ್ನುವಂತ ಛಲ ನಂದು. ಆ ರೀತಿ ಮಾಡುವಾಗ ನನಗೆ ಯಾವ್ದಾರ ಪಾರ್ಟಿಯ ಮುಲಾಜ್ ಬೇಕಾಗಲ್ಲ. ಆ ಪಾರ್ಟಿ ಯಾತಕ್ ಸರ್ಕಾರ ಯಾಕ್ ಬೇಕು ಅಂದ್ರೆ ಜನಗಳ ಕೆಲಸ ಮಾಡ್ಕೊಡಕ್ ನಮಗ್ ಸರ್ಕಾರದ ಕೃಪೆ ಬೇಕು.
ಈಗ ನನಗೆ ಯಾವ್ದೋ ಒಂದು ಪೋಸ್ಟಿಗೋಸ್ಕರ ಅಲ್ಲ, ನಾನು ಇಲ್ಲಿ ಯಾರು ಸೇರ್ತಾ ಇದಾರೆ ಅವರಿಗೆಲ್ಲ ಹೇಳ್ತಾ ಇದ್ದೀನಿ, ನೀವು ಅದು ಕೊಡ್ರಿ ಇದು ಕೊಡ್ರಿ ಅಂತ ಬರೀ ಬೇಡ್ಕೊಳಕ್ಕೆ ಹೋಗೋದಾದ್ರೆ ಸೇರ್ಬೇಡಿ. ಸೇವಾ ಮನೋಭಾವದಿಂದ ಕೆಲಸ ಮಾಡಿ, ಗುರುತಿಸುವಂತ ಒಂದು ಇದು ಒಂದು ಕೆಪಾಸಿಟಿ ಇಟ್ಕೊಳ್ಳಿ, ನಾಯಕತ್ವ ತಗೊಳ್ಳಿ. ಸರ್, ಇದು ಸರ್ಕಾರ ರಾಜಕೀಯ ಒಳ್ಳೇದದು, ಅದು ಪವಿತ್ರವಾದದ್ದು. ಅಲ್ಲಿ ಒಳ್ಳೆಯ ಕಾರ್ಯ ಮಾಡಕ್, ಪುಣ್ಯ ಕಾರ್ಯ ಅಂತಾರಲ್ಲ, ದೇವಸ್ಥಾನಕ್ಕೆ ಹೋಗಿ ತೆಂಗಿನಕಾಯಿ ಒಡಿಸಿದ್ರೆ ಪುಣ್ಯ ಕಾರ್ಯ ಅಲ್ಲ.
ಜನರ ಜೊತೆ ಸರಿಯಾಗಿ
ಅಲ್ಲಿ ಜನಗಳೇ ಸಮಸ್ಯೆನ ಬಗೆಹರಿಸೋದು ಪುಣ್ಯ ಕಾರ್ಯ ಅಂತ ನೀವು ಭಾವಿಸ್ಬೇಕು. ಅದು ಮಾಡೋದಕ್ಕೆ ಸರ್ಕಾರದಲ್ಲಿ ಅವಕಾಶ ಇದೆ.
ಈಗ ನೀವು ಸೇರ್ಪಡೆ ಆಗಿದ್ದಿದ್ರೆ ಮೇಡಮ್, ಈಗ ಎಮರ್ಜೆನ್ಸಿ ತರ ವಾತಾವರಣ ಇದೆ ಇಡೀ ದೇಶದಲ್ಲಿ. ಇವ್ರೇನು ಯಾವತ್ತೂ 50 ವರ್ಷದಿಂದ ಎಮರ್ಜೆನ್ಸಿ ಹಾಕೋದನ್ನ ಹೇಳ್ತಾ ಕೂತಿದ್ದಾರೆ ಇವತ್ತು ಬಿಜೆಪಿ ಅವರು. ಆದ್ರೆ ಕಳೆದ 2011ರಿಂದಾನು ನಮ್ಮಲ್ಲಿ ಇಲ್ಲಿಗೆ ಎಮರ್ಜೆನ್ಸಿ ವಾತಾವರಣ ಬಂದಿದೆ, 13ರಿಂದಾನು ನಮ್ಗೀಗ. ಆದ್ರೆ ಈಗ ಮಾತಾಡೋರಿಲ್ಲ. ಅದು ಯಾವುದೇ ಪಕ್ಷದ, ನಿನ್ನೆ ಕಂಗನಾ ರನೌತ್ ಹೇಳಿದ್ರು, ಬಿಜೆಪಿ ಕಾಂಗ್ರೆಸ್ ಅವರು ಎಲ್ಲ ಏನು ಮೀಡಿಯಾ ಮುಂದೆ ಮಾತಾಡ್ತಾರೆ, ಆದ್ರೆ ಒಳಗಡೆ ಎಲ್ಲಾರು ಚೆನ್ನಾಗಿರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅಂತಹ ವಾತಾವರಣದಲ್ಲಿ ನಿಮ್ಗೊಂದು ಅವಕಾಶ ಆಗ್ತಾ ಇತ್ತು. ನೀವು ರಾಜಕಾರಣಿಯಾಗಿ ಒಂದು ನಿಮ್ಗೆ ಅನುಭವ ಇದೆ ಈಗಾಗ್ಲೇ. ನೀವು ಮತ್ತೆ ಪಕ್ಷ ಸೇರ್ಪಡೆ ಆಗಿದ್ರೆ ಇದೊಂದು ದೊಡ್ಡ ಅವಕಾಶವಾಗ್ತಾ ಇತ್ತಲ್ವಾ? ನೀವು ಸೇವೆ ಮಾಡ್ತಿದ್ದೀರಾ, ಆದ್ರೆ ನೀವು ರಾಹುಲ್ ಗಾಂಧಿ ಜೊತೆ ಎಲ್ಲ ಓಡಾಡಿದೀರಾ, ಅವರು ನಿಮ್ಮಂತವ್ರನ್ನ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಅದ್ರಿಂದ ನೀವು ಇದನ್ನೇ ಸೂಕ್ಷ್ಮವಾಗಿ ನೋಡ್ಬೋದಿತ್ತಲ್ವಾ ಅಂತ ನನ್ನ ಪ್ರಶ್ನೆ.
ಅದು ಮುಂದೆ ಆಗ್ಲೂಬಹುದು. ಯಾಕೆಂದ್ರೆ ಈಗ ನೋಡಿ, ನಿನ್ನೆ ಸೇರ್ಪಡೆ ಆದ್ವಲ್ಲ, ತುಂಬಾ ಜನ ಸಂತೋಷ ವ್ಯಕ್ತಪಡಿಸಿದ್ರು. ಇನ್ನೊಂದ್ ಗುಂಪು ಮತ್ತೆ ಒಂದ್ 500 ಜನ ಈಗ ಫೋನ್ ಮಾಡಿದ್ರು, ಮೇಡಮ್ ನಮಗ್ ನೀವು ಸೇರ್ಬೇಕು, ನಿಮ್ ಜೊತೆ ಸೇರ್ಬೇಕು ನಾವು, ನಮಗೆ ಈಗ ನಾವು JDU ನಲ್ಲಿ ಇದಾರಂತೆ ಅವರು, ಅಲ್ಲಿ ವರ್ಕೌಟ್ ಆಗಲ್ಲ. ಯಾಕೆಂದ್ರೆ ಆ ಪಕ್ಷಗಳು ಈ ಕಾಂಗ್ರೆಸ್ನಷ್ಟು ಬಲಶಾಲಿಯಾಗಿಲ್ಲ. ಬಿಜೆಪಿ ಬಲಶಾಲಿ ಇದೆ, ಅದರಲ್ಲಿ ತತ್ವ ಸಿದ್ಧಾಂತಗಳಿಲ್ಲ. ಕಾಂಗ್ರೆಸ್ನಲ್ಲಿ ತತ್ವ ಸಿದ್ಧಾಂತ ಸ್ವಲ್ಪ ಮಟ್ಟಿಗೆ ಇದೆ, ಆದ್ರೆ ಅದನ್ನು ಸರಿಪಡಿಸೋಕ್ಕೂ ಅವಕಾಶ ಇದೆ.
ಅದಕ್ಕಿನ್ನೂ ಬಲ ತುಂಬಾ ಕೆಲಸ ಆಗ್ಬೇಕಾಗಿದೆ.
ಬಲ ತುಂಬಾ ಕೆಲಸ ಆಗ್ಬೇಕು. ಅದು ಹೊರಗಡೆಯಿಂದಾನು ತುಂಬಬಹುದು, ನಾವು ಒಳಗಡೆ ಹೋಗಿ ತುಂಬಬಹುದು. ಆದ್ರೆ ನನಗೆ ಒಳಗಡೆ ಹೋಗೋದ್ಕಿಂತ ಹೊರಗಡೆಯಿಂದ ತುಂಬೋದಕ್ಕೆ ನನಗೆ ತುಂಬಾ ಆಸಕ್ತಿ ಇದೆ. ಅಂಟಿಯು ಅಂಟಿಕೊಳ್ಳಾರ್ದಾಗೆ ಅಲ್ಲಿ ಹೋಗಿ ಏನಾರ ಒಂದು ನನಗೆ ಕೊಡ್ತಾರೆ ಅಂತ ಇಟ್ಕೊಳ್ಳಿ, ಏನೋ ಒಂದ್ ಪೋಸ್ಟ್, ಪೋಸ್ಟ್ ನಾನ್ ಜೋತ್ ಬಿದ್ರೆ ಅಲ್ಲಿಗೆ ಮುಗೀತ್ ನನ್ ಕತೆ.
ಆಗ ಹೌದೌದು.
ಅಲ್ಲಿಗೆ ನಾನು MLCನೋ MPನೋ ರಾಜ್ಯಸಭಾ ಮೆಂಬರ್
ಯಾವ್ದಕ್ಕೂ ಅಂಟದ ಕೆಲಸ ಮಾಡೋದ್ರ ಬಗ್ಗೆ ನಿಮ್ಗೆ ಆಸಕ್ತಿ ಇದೆ ಈಗ.
ಹೌದೌದೌದು. ಈಗ ನಾನು ಯಾವ್ದೇ ಒಂದ್ ಪೋಸ್ಟ್ ನಾನು ಯಾಕೆ ಕೇಳ್ತಾ ಇಲ್ಲ ಅಂದ್ರೆ, ಕೇಳಿದ್ರ ಅಂತಾರೆ, ನಾನ್ ಕೇಳೋದಿರ್ಲಿ ಅವ್ರು ಕೊಟ್ರೇನೆ ತಗೊಳಲ್ಲ ಅಂದೆ ನಾನು. ಅವ್ರು ತಗೊಳಲ್ಲ, ನನಗೆ ಅದ್ ಬೇಕಾಗಿಲ್ಲ. ನನಗ್ ಬೇಕಾಗಿರೋದು ರಿಪೇರಿ, ಎಲ್ಲೆಲ್ಲಿ ಏನೇನ್ ಆಗ್ತಾ ಇದೆ ಸರಿಪಡ್ಸೋಣ. ನಾವು ಈ ತರ ಜಾತ್ಯತೀತರಾಗಿ ಈ ಸಂವಿಧಾನವನ್ನ ಅರ್ಥ ಮಾಡಿಸೋ ಕೆಲಸ ಹಳ್ಳಿ ಹಳ್ಳಿಗಳಲ್ಲಿ ಆಗ್ಬೇಕಾಗಿದೆ.
ಈಗ ಲಂಬಾಣಿ ಜನ ತಮ್ಮದೇ ಆದ ವೈಶಿಷ್ಟ್ಯವನ್ನ ಉಳಿಸ್ಕೊಂಡಿದ್ರು. ಇವತ್ತು ಅವರು ಸಹ ಹಿಂದುತ್ವ ಕಡೆ ವಾಲ್ತಾ ಇದ್ದಾರೆ, ಏಕತಾವಾದ ಅಂತ ಹೇಳ್ತಾ ಇದ್ದಾರೆ.
ತುಂಬಾ
ಇದಕ್ಕೆ ಪರಿಹಾರ ಏನು? ನೀವ್ ಹೇಗೆ ಈ ಲಂಬಾಣಿ ಕುಟುಂಬಗಳನ್ನ ಅವೇರ್ ಮಾಡ್ತಾ ಇದ್ದೀರಾ ಮೇಡಮ್?
ಅದು ಮಾಡೋದಕ್ಕೆ ತುಂಬಾ ಪ್ರಯತ್ನ ಮಾಡ್ತಾ ಇದೀವಿ. ಈಗಾಗ್ಲೇ ನಿನ್ನೆ ಸೇರಿದ್ರಲ್ಲಿ ತುಂಬಾ ಜನ ಅವರೇ ಇದ್ದಾರೆ ಹುಡುಗರು.
ಹ್ಮ್
ಎಷ್ಟು ಅವೇರ್ನೆಸ್ ಇದೆ ಅಂದ್ರೆ ಅವರಿಗೆ. ಗಿರೀಶ್ ಅಂತ ಮೊನ್ನೆ ಮಾತಾಡಿದ ಒಬ್ರು, ಶಿವಮೊಗ್ಗ.
ಹ್ಮ್ ಹ್ಮ್
ಮತ್ತೆ ನಮ್ಮಲ್ಲಿ ನಮ್ಮ ಅನಂತ್ ನಾಯಕ್, ಮತ್ತೆ ಇನ್ನ ಬೇರೆ ಒಂದ್ 4-5 ಜನ, ಒಂದ್ 7-8 ಜನ, 4-5 ಜನ, ಒಂದ್ 10-15 ಜನನೇ ಇಟ್ಕೊಳ್ಳಿ ನೀವು.
ಹ್ಮ್ ಹ್ಮ್
ತುಂಬಾ ಅವೇರ್ನೆಸ್ ಇದೆ ಅವರಿಗೆ, ತುಂಬಾ ಅವೇರ್ನೆಸ್ ಇದೆ.
ಹ್ಮ್ ಹ್ಮ್
ಅವರೆಲ್ಲ ಇದ್ದಕ್ಕೆ ಸಾಧ್ಯ ಆಗ್ಲಾರ್ದಂತ ಸ್ಥಿತಿಲಿ ಇರುತ್ತೆ. ಅವ್ರಾಗಿದ್ದಾರೆ, ಅವ್ರು ರೆಡಿ ಆಗಿದ್ದಾರೆ.
ಹ್ಮ್
ಆದ್ರೆ ಅವ್ರ ಮಾತನ್ನ ಇನ್ನೊಬ್ರು ಕೇಳಿಸ್ಕೊಳ್ಳುವಂತ ಇದ್ರಲ್ಲಿ ಸ್ಥಿತಿಲಿ ಇಲ್ಲ.
ಅಂದ್ರೆ ವಿರೋಧ ಅಂತೂ ಇದೆ ಈಗ ಸದ್ಯದಲ್ಲಿ.
ವಿರೋಧ ಇದೆ.
ಹಾ ಹಾ
ವಿರೋಧ
ಹಾ ಹೇಳಿ.
ಯಾವ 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 ವಿಷಯದಲ್ಲಿ ವಿರೋಧ?
ಅಂದ್ರೆ ಈ ಏಕತಾವಾದ ಏನು ಪ್ರಚಾರ ಮಾಡ್ತಾ ಇದಾರಲ್ಲ ಬಿಜೆಪಿಯವರು, ಅನೇಕತೆಯಲ್ಲಿ ವಿವಿಧತೆಯಲ್ಲಿ ಏಕತೆ ಇದ್ದಂತ ದೇಶ ಇದು.
ಹಾ,
ಇವ್ರು ಇವತ್ತು ಒಂದು ದೇವರು, ಒಂದು ಒಬ್ಬ ರಾಜ, ಆ ತರ ಒಂದು ಪರಿಸ್ಥಿತಿಯನ್ನ ಸೃಷ್ಟಿಸ್ತಾ ಇದ್ದಾರೆ.
ಹೌದು ಹೌದು. ಹ್ಮ್ ಹಾ,
ಈಗ ಸೇವಾಲಾಲ್ ಹೋಗಿ ಕೃಷ್ಣ ಕೃಷ್ಣ ಅನ್ನೋ ತರ ಹಾಕೊಂಡು ಓಡಾಡ್ತಾ ಇದ್ದಾರೆ.
ಹೌದ್ ಹೌದ್ ಹೌದು. ಅದಕ್ಕೇನೆ ನಮ್ಮಲ್ಲಿ ಆವಾವಾಗ ಹೇಳ್ತಿರ್ತಾರೆ, ರಾಜಾ ನಾಯಕ್ ಅಂತ ಒಬ್ರು, ರುದ್ರು ಪುನೀತ್ ಅನ್ನೋರು, ಇವರೆಲ್ಲ ಆಗಾಗ ಹಾಕ್ತಾ ಇರ್ತಾರೆ ಇದ್ರಲ್ಲಿ ವಾಟ್ಸಪ್ ಅಲ್ಲಿ. ಎಷ್ಟೊಂದು ತಿಳುವಳಿಕೆ ಇದೆ ತುಂಬಾ ಜನಕ್ಕೆ. ಅದನ್ನೆಲ್ಲ ಒಂದು ಶಕ್ತಿ ರೂಪದಲ್ಲಿ ಒಂದು ಒಗ್ಗಟ್ಟಾಗಿ ಅವರು ಒಂದು ಯಾವುದೇ ಒಂದು ರೀತಿನಲ್ಲಿ ಜನಕ್ಕೆ ತಿಳುವಳಿಕೆ ಹೇಳುವಂತ ಇದನ್ನ ಮಾಡ್ಬೇಕು, ವ್ಯವಸ್ಥೆ ಮಾಡ್ಬೇಕು. ಆ ವ್ಯವಸ್ಥೆ ತುಂಬಾ ಕಷ್ಟ ಆಗ್ತಾ ಇದೆ.
ಹ್ಮ್
ಅದನ್ನು ನಾನು ದಾರಿ ಹುಡುಕ್ತಾ ಇದ್ದೀನಿ.
ಹ್ಮ್
ಈಗ ಕಾಂಗ್ರೆಸ್ಸಿಗೆ ಸೇರ್ಪಡೆಗೊಳಿಸಿದ ಕೂಡಲೇ ಎಲ್ಲಾ ಕೂಡ ಸುಧಾರಣೆ ಆಗ್ಬಿಡೋದಿಲ್ಲ.
ಹೌದು
ನಾನ್ ಸೇರ್ಬಿಟ್ರೆ ಆಗ್ಲೂ ಸುಧಾರಣೆ ಆಗಲ್ಲ.
ಹೌದು
ಹೊರಗಡೆ ಇದ್ದು ಏನ್ ಮಾಡ್ಬಹುದು ಅಂತ ಈಗ ನೋಡಿ, ಈಗ ಮತ್ತೆ 500 ಜನ ಸೇರ್ತಾರೆ ಈಗ.
ಹಾ
ಅವರು ಮೇಡಮ್ ಮಾತಾಡ್ಸಿ ನಮಗೆಲ್ಲ ತುಂಬಾ ಇಷ್ಟ ಆಗಿದೆ, ನಿನ್ನೆ ಪ್ರೋಗ್ರಾಮ್ ನೋಡಿದ್ವಿ, ನೀವು ಅಧ್ಯಕ್ಷರ ಜೊತೆ ಮಾತಾಡಿ ನಾವು ಸೇರ್ಪಡೆಗೊಳ್ತೀವಿ ಅಂದ್ರು. ಆ ಮೊದ್ಲು ನಿಮ್ ಜೊತೆ ಮಾತಾಡ್ತೀವಿ ಅಂದಿದ್ದಾರೆ. ಈಗ ಅವ್ರ ಜೊತೆ ನಾನು ಮಾತಾಡ್ತೀನಿ. ಉದ್ದೇಶ ಏನು, ಯಾಕಾಗಿ ಸೇರ್ತೀವಿ, ನಮ್ಮ ಮುಂದಿನ ಕೆಲಸ ಏನು, ನಾವು ಮಾಡ್ಬೇಕಾಗಿರೋ ಕೆಲಸ ಏನು, ಬರೀ ನಮ್ಮ ಅಧಿಕಾರ ಏನಾರ ಕೇಳೋದ್ ಆಗಿದ್ರೆ ಅದಕ್ಕಿನ್ನ ದುರದೃಷ್ಟಕರ ವಿಷಯ ಮತ್ತೊಂದಿಲ್ಲ.
ಹ್ಮ್ ಹ್ಮ್
ಇದನ್ನೆಲ್ಲ ಹೇಳ್ತೀನಿ ನಾನು ಅವರಿಗೆ.
ಹಾ ಹೌದು ಮೇಡಮ್.
ಹಾಗೆ ಅವರು ಏನ್ ಮಾಡಬಹುದು ಅನ್ನೋದನ್ನ ಚಿಂತನೆ ಮಾಡಿ ಕಾಲಿಟ್ಟಾಗ ಆ ಪಕ್ಷ ಶುದ್ಧೀಕರಣ ಅಥವಾ ಸರ್ಕಾರದ ಶುದ್ಧೀಕರಣ, ನಮ್ಮ ಮೊದಲು ನಾವು ಶುದ್ಧೀಕರಣ ಆಗ್ಬೇಕು, ಈ ಕೆಲಸಗಳೆಲ್ಲ ಆಗ್ತವೆ.
ಹ್ಮ್ ಹ್ಮ್ ಮತ್ತೆ ದೇಶದಲ್ಲಿ ಈಗ ಎಲೆಕ್ಷನ್ ಕಮಿಷನ್ ಬಗ್ಗೆ ಒಂದು ವಿರೋಧದ ಅಲೆ ಸೃಷ್ಟಿಯಾಗಿದೆ.
ಹಾ.
ಈ ವೋಟರ್ ಲಿಸ್ಟ್ ನ ಯಾವ ರೀತಿ ತಿದ್ದುತ್ತಾರೆ ಅನ್ನೋದನ್ನ ಸುಪ್ರೀಂ ಕೋರ್ಟ್ ಇವತ್ತು ತೀರ್ಪು ಸಹ ನಿನ್ನೆ ಒಂದು ಗಮನಿಸಿದ್ರ, ನಿನ್ನೆ ಒಂದು ಮಧ್ಯಂತರವಾಗಿ ಹೇಳಿದ್ದಾರೆ ನ್ಯಾಯಮೂರ್ತಿಗಳು. ಈ ನ್ಯಾಯಯುತ ಚುನಾವಣೆ ನಮ್ ದೇಶದಲ್ಲಿ ಸಾಧ್ಯ ಆಗುತ್ತಾ?
ಹ್ಮ್.
ಇದಕ್ಕೆ ಜನ ಹೇಗೆ ಒಗ್ಗೂಡ್ಬೇಕು ಅಂತ ನೀವು ಆಶಿಸ್ತೀರಾ?
ನೋಡಿ, ಅದು ಆಗ್ಬೇಕಾಗಿರೋ ಫಸ್ಟ್ ಕೆಲಸ ಅದೇ. ನೀವು ಏನ್ ಹೇಳಿದ್ರಿ, ಅದ್ ಚುನಾವಣೆ ಸರಿಗಾದ್ರೆ.
ಮುಕ್ಕಾಲು 75% ನಮಗೆ ಸ್ವಾತಂತ್ರ್ಯ ಸಿಕ್ಕಾಗೆ ತುಂಬಾ ಒಳ್ಳೆ ಕೆಲಸ ಆಗತ್ತೆ. ನೋಡಿ, ಇವ್ರು ಇದ್ರಲ್ಲ, ನಾವಿದ್ದಾಗ ಚುನಾವಣಾಧಿಕಾರಿ ತೀರ್ಕೊಂಡ್ರಲ್ಲ ಮೊನ್ನೆ,
Seshan, TN Seshan,
TN Seshan, TN Seshan ಅಂತ ಚುನಾವಣಾಧಿಕಾರಿ ಬಂದ್ರೆ ಎಷ್ಟು ಸ್ಟ್ರಿಕ್ಟ್ ಆಗಿ ಅವರು ನಡೆಸ್ಕೊಳ್ತಾರಂದ್ರೆ, ನಮ್ಗೆಲ್ಲ ಹೇಳ್ಬಿಟ್ರು ಯಾರು ಏನು ಕೊಡಕ್ ಹೋಗ್ಬಾರ್ದು, ತಗೋಬಾರ್ದು, ನೀವೆಲ್ಲ ಮತದಾರರಿಗೆ ಯಾವ ಆಮಿಷ ತೋರಿಸಬಾರ್ದು, ಇಷ್ಟೇ ಅಂತ ಖರ್ಚು ಮಾಡ್ಬೇಕು ಅಂದ್ರು. ಅದೇ ತರ ಮಾಡಿದ್ವಿ ನಾವೆಲ್ಲ. ಯಾಕೆಂದ್ರೆ ಮಾಡಿದ್ರೆ ಯಾರು ಅಪರಾಧಿಗಳಾಗ್ತೀವಿ ಅನ್ನುವಂತ ಸಿಚುವೇಶನ್ ಕ್ರಿಯೇಟ್ ಮಾಡ್ಬೇಕು ಅವ್ರು. ಮಾಡಿದ್ರೆ ಏನ್ ಮಾಡ್ತಾರ್ರಿ ಅವ್ರು, ಅವೆಲ್ಲ ಸುಮ್ನೆ ಸುಮ್ನೆ ಮಾತು ಅನ್ನೋದಲ್ಲ. ನೋಡಿ, ಇಲ್ಲಿ ಮಲ್ಲೇಶ್ವರಂದಲ್ಲಿ ಇವ್ರು ಸತ್ಯನಾರಾಯಣ ನಿಂತಿದ್ರಲ್ಲ, ಒಂದು ಲಾರಿ ತುಂಬಾ, ಚಿನ್ನ, ಅದೇನು ಮೂಗ್ಬಟ್ಟು, ಅದು ಒಡವೆ, ಅದು ಸೀರೆ, ಅದೆಲ್ಲ ಸಿಕ್ತು ಅಂತಂದ್ರು.
ಹೌದು,
ಆ ತರ ಸಿಕ್ತು, ಏನೂ ಆಗ್ಲಿಲ್ಲ. ನಾನ್ ಅನ್ಕೊಂಡೆ ಆಯ್ತು ಬಿಡಪ್ಪ, ಇನ್ ಅವ್ನ್ ಎಳ್ದಾಕ್ತಾರೆ, ಅಷ್ಟೆಲ್ಲಾ ಸಿಕ್ಕಿದ್ಮೇಲೆ ಅದ್ ಹೆಂಗ್ ಬಿಡ್ತಾರೆ ಅಂದ್ರೆ ಬಚಾವಾಗ್ಬಿಟ್ರು ಅವ್ರು. ಇನ್ನೆಲ್ಲೋ ಹಿಡಿದ್ರು, ಇಷ್ಟು ಕೋಟಿ ಕೋಟಿ ನೋಟ್ ಇತ್ತು ಅಂದ್ರು, ಅದೂ ಬಿಟ್ಟೋಯ್ತು. ಅಂದ್ರೆ ಇಲ್ಲಿ ಚುನಾವಣಾಧಿಕಾರಿ ಸರಿಯಾಗಿದ್ರೆ ಚುನಾವಣೆ ಸರಿಯಾಗಿ ನಡೆಯುತ್ತೆ. ಚುನಾವಣೆ ಸರಿಯಾಗಿ ನಡೆದ್ರೆ ಜನ ಭ್ರಷ್ಟರಾಗಲ್ಲ, ಜನ ಭ್ರಷ್ಟರಾಗದಿದ್ರೆ ರಾಜಕಾರಣಿಗಳು ಭ್ರಷ್ಟರಾಗಲ್ಲ.
ಈಗ ಈ ದೇಶದ ನಾಗರಿಕರು ಅಲ್ವಾ ಅನ್ನೋದನ್ನ ಇವರು ತೀರ್ಮಾನ ಮಾಡಕ್ ಹೊರಟಿದ್ದಾರೆ ಚುನಾವಣಾಧಿಕಾರಿಗಳು. ಅದಕ್ಕೆ ಅವ್ರಿಗೆ ಅಧಿಕಾರ ಇಲ್ಲ. ಅಂದ್ರೆ ಇಂಡೈರೆಕ್ಟ್ ಆಗಿ CAA ನ ಇಂಪ್ಲಿಮೆಂಟ್ ಮಾಡಕ್ ಹೋಗ್ತಾ ಇದ್ದಾರೆ ಸರ್ಕಾರ. ಸರ್ಕಾರ ಅವ್ರು ಮಾಡಕ್ ಆಗ್ಲಿಲ್ಲ ಅಂತ ಹೇಳಿ ಚುನಾವಣೆ ಹೆಸರಲ್ಲಿ ಇದನ್ನ ನಿಮ್ ತಂದೆ ತಾಯಿ ಅವ್ರದೆಲ್ಲ ಜನ್ಮ ಪ್ರಮಾಣ ಪತ್ರವನ್ನ ಆ ಪ್ಲೇಸ್ ಅಲ್ಲಿ ಹುಟ್ಟಿದ್ದನ್ ಕೊಡಿ ಅಂತ ಇದಾರೆ. ಇದೊಂದು ಅನ್ಯಾಯ ಮೇಲ್ನೋಟಕ್ಕೆ ಅನ್ನಿಸ್ತಾ ಇಲ್ವಾ ಮೇಡಮ್?
ಖಂಡಿತ ಇದು ಅನ್ಯಾಯ. ಇದನ್ನ ಆಗ್ಲೇ ಖಂಡಿಸಿದ್ವಿ ನಾವು. ಈ ಪದ್ಧತಿ, ಈ ವ್ಯವಸ್ಥೆ ಬಂತಲ್ಲ, ನೀನು ನಿನ್ನ ತಾತನ ಹೆಸರೇಳು, ನಿನ್ನ ಇದ್ರಲ್ಲಿ ಹುಟ್ಟಿದ ದಿನಾಂಕ ಇದ್ರೆ ಸಾಲಲ್ಲ, ನಿಮ್ಮ ಅಪ್ಪ ಹುಟ್ಟಿದ ದಿನಾಂಕ ಬೇಕು, ಯಾವ ಮನೇಲಿ ಹುಟ್ಟಿದ್ರು ಅಂತವೆಲ್ಲ ಹೇಳಿ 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 ಆಗೆಲ್ಲ ಬಹಳ ದೊಡ್ಡ ಒಂದು ಅವಾಂತರ ಮಾಡಿದ್ರು. ಮತ್ತೆ ಇದು ಹಿತ್ತಲ ಬಾಗಿಲಿಂದ ಬರ್ತಾ ಇದೆ ಈಗ. ಆದ್ರಿಂದನೇ ಕೇಂದ್ರ ಸರ್ಕಾರದ ತಪ್ಪುಗಳು ಬಹಳ ಇದಾವೆ. ರಾಜ್ಯ ಸರ್ಕಾರ ಅದನ್ನ ಅನಿವಾರ್ಯವಾಗಿ ಸಹಿಸ್ಕೊಳ್ಳುತ್ತೆ. ಯಾಕೆಂದ್ರೆ ಇವರಿಗೆ ಬೇರೆ ದಾರಿ ಇಲ್ಲ. ಈಗ ಜನಗಳಿಗೆ ಇವರು ಎಷ್ಟ್ ದೂರ ಹೋಗ್ಬಿಟ್ಟಿದೆ ಅಂದ್ರೆ ಜನಗಳ ಮನಸ್ಥಿತಿ, ಈ ಸರ್ಕಾರ ಏನಾರ ಬುದ್ಧಿವಾದ ಹೇಳಿದ್ರೆ ಇವ್ರನ್ನು ಬೀಳಿಸ್ತಾರೆ ಅಂತ ಒಂದು ಮಟ್ಟಕ್ಕೆ ಹೋಗಿರೋದ್ರಿಂದ ಹೊರಗಿನ ಪ್ರವಾಹ ಬರ್ಬೇಕೀಗ.
ಜನರ ಪ್ರವಾಹ ಉಂಟಾಗ್ಬೇಕು.
ಜನರ ಪ್ರವಾಹ, ಆ ಜನರ ಪ್ರವಾಹ ಎಂತದಿರ್ಬೇಕಂದ್ರೆ ಅದು ಅಡ್ಡಾದಿ ಹಿಡಿಯುವಂತ ಪ್ರವಾಹ ಇರಬಾರ್ದು.
ಹೌದು,
ಅದು ಏನೇ ಕಷ್ಟ ಬರ್ಲಿ, ಈ ಸ್ವಾತಂತ್ರ್ಯ ಹೋರಾಟದಲ್ಲಿ ಗಾಂಧೀಜಿ ಹೇಗ್ ಮಾರ್ಗ ಹಿಡಿದ್ರು ನೋಡಿ, ಏನಾರು ಆಗ್ಲಿ ಅದು ನಾವ್ ಇಂಥದ್ದೇ ಒಂದು ಮೌಲ್ಯವನ್ನ ಇಲ್ಲಿ ಅಳವಡಿಸ್ಕೋಬೇಕು ಅನ್ನುವಂಥದ್ದು ಬಂತಲ್ಲ, ಆ ರೀತಿ ಗುಂಪುಗಳಲ್ಲಿ ಬರ್ಬೇಕು. ಇದನ್ನ ಪ್ರತಿಯೊಬ್ರು ಅರ್ಥ ಮಾಡ್ಕೊಂಡು ಈ ಪಾರ್ಟಿ ಸೇರಿದ್ರೆ, ಒಂದ್ ಪಾರ್ಟಿನ ಬಲಿಷ್ಠ ಮಾಡೋದು ಅಂದ್ರೆ ಬರೀ ಆರ್ಥಿಕವಾಗಿ ವೋಟ್ ತಗೊಂಡ್ ಮನೆಗೆ ಹೋಗೋದು ಅನ್ನೋದಷ್ಟೇ ಅಲ್ಲ, ಇಡೀ ಸಮಾಜದ ಶುದ್ಧೀಕರಣ ಆಗೋ ದಿಕ್ಕಿನಲ್ಲಿ ಅದು ವರ್ಕ್ ಮಾಡ್ಬೇಕು ಅಂತ ಮನಸ್ಸಿನಲ್ಲಿ ಇಟ್ಕೊಂಡು ಸೇರ್ಪಡೆ ಆಗ್ಬೇಕು. ಆಗ ನಾವು ಸೇರಿದ್ರು ಅಷ್ಟೇ, ಹೊರಗಿದ್ರು ಅಷ್ಟೇ, ನಾವು ಕೆಲಸ ಅಂತೂ ಮಾಡ್ತೇವೆ.
ಈಗ
ಆ ತರ ಆಗ್ಬೇಕದು.
ಮತ್ತೆ ಕರ್ನಾಟಕಕ್ಕೆ ವಲಸಿಗರ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ ಮೇಡಮ್. ತೇಜಸ್ವಿ ಸೂರ್ಯ ಹೇಳ್ತಾ ಇದಾರೆ, ರಾಜಸ್ಥಾನದಿಂದ ಕರ್ನಾಟಕದಲ್ಲಿ ಕನೆಕ್ಟ್ ಆಗುವಂತಹ ಎಲ್ಲಾ ಹಳ್ಳಿಗಳಿಗೆ, ಜಿಲ್ಲೆಗಳಿಗೆ ರೈಲನ್ನ ಹಾಕಿ ಅಂತ ಹೇಳಿ. ಈಗಾಗ್ಲೇ ನಾವು ವಲಸಿಗರ ಸಮಸ್ಯೆಯಿಂದ ಬೆಂಗಳೂರು ತತ್ತರಿಸಿದೆ. ಈಗ ಕರ್ನಾಟಕದ ಹಳ್ಳಿ ಹಳ್ಳಿಗೂ ಉತ್ತರ ಭಾರತದವ್ರನ್ನ ತುಂಬುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ರೀತಿ ಕನ್ನಡಿಗರನ್ನ ಕಡೆಗಣಿಸಿ ಉತ್ತರ ಭಾರತಕ್ಕೆ ಅವ್ರದೇ ಆದ ಪ್ರಾದೇಶಿಕ ಇದೆ, ಅದು ಆ ಪ್ರದೇಶಗಳಿಗೆ ಹೆಚ್ಚು GST ಹೋಗ್ತಾ ಇದ್ರು ಸಹ ಇವರು ತಮ್ಮ ರಾಜಕೀಯ ಲಾಭಕ್ಕಾಗಿ ಉತ್ತರದಿಂದ ಜನ ತಂದು ತುಂಬ್ತಿದಾರಲ್ಲ, ಇದನ್ನ ಹೇಗೆ ಕನ್ನಡಿಗರು ಪ್ರತಿಭಟಿಸಬೇಕು? ಕನ್ನಡಿಗರ ಆಸ್ತಿ ಇವತ್ತು ಬೇರೆಯವ್ರ ಪಾಲಾಗ್ತಾ ಇದೆ, ಇದನ್ನೆಲ್ಲ ಗಂಭೀರ ಸಮಸ್ಯೆಗಳಲ್ವಾ ಮೇಡಮ್ ಇವತ್ತು?
ದೊಡ್ಡ ಸಮಸ್ಯೆ ಇದು. ಯಾಕೆ ಮೊದಲು ಭಾಷೆಯ ಮೇಲೇನೆ ರಾಜ್ಯಗಳು ಯಾಕಾಗಿದಾವೆ, ಯಾಕೆ ಆಯ್ತು ಅನ್ನೋದ್ ಮೊದ್ಲು ಇವ್ರು ಅರ್ಥ ಮಾಡ್ಕೋಬೇಕು ಕನ್ನಡಿಗರು. ಈ ಕನ್ನಡ ಕನ್ನಡ ಅಂತ ಕೂಗ್ತಾರಲ್ಲ ಇವ್ರು, ಮೊದಲು ಭಾಷಾವಾರು ಪ್ರಾಂತ್ಯಗಳು ಆಗಿದ್ದು ನಮ್ಮ ಸಂಸ್ಕೃತಿ ಉಳಿಸ್ಕೊಳ್ಳಕ್ಕೆ, ನಮ್ಮ ಜನಗಳಿಗೆ ನಮ್ದೇ ಆದಂತ ಹಕ್ಕನ್ನ ಮತ್ ಪಡೆಯೋದಕ್ಕೆ, ನಮ್ಮ
ಅವರ ಹಕ್ಕನ್ನ ಅವರ ಇದನ್ನ ಉಳಿಸ್ಕೊಳಕ್ಕೆ.
ಈಗ ನಾವು ಉತ್ತರದಿಂದ ಬರ್ತಾರೆ, ಇನ್ನೊಂದ್ ಕಡೆಯಿಂದ ಬರ್ತಾರೆ ಅಂದ್ರೆ ನಮ್ ವೀಕ್ನೆಸ್ ಅದು. ಈಗ ನಾವು ಹಾಗಂತ ನಾವು ಬರೋರಿಗೆಲ್ಲ ಇಲ್ಲ ಅನ್ನಕ್ಕಾಗಲ್ಲ, ನಮ್ಮವರು ಹೋಗ್ತಾರೆ.
ಅಲ್ಲ, ಒಂದು ಲಿಮಿಟೇಷನ್ ಇರ್ಬೇಕಲ್ವಾ ಅದಕ್ಕೂನು?
ಅದು ಲಿಮಿಟೇಷನ್ ಖಂಡಿತ ಲಿಮಿಟೇಷನ್ ಇರ್ಲೇಬೇಕು. ಮತ್ತು ಭಾಷೆಗೆ ಎಷ್ಟು ಮಾನ್ಯತೆ ಕೊಡ್ಬೇಕು ಅಷ್ಟು ಸಿಗ್ತಾ ಇಲ್ಲ. ಈಗ ಕನ್ನಡ ಶಾಲೆಗಳನ್ನ ಇವರು ನಾಶ ಮಾಡ್ತಾ ಇದ್ದಾರೆ.
ಹೌದು,
ಮೊದಲು ಕಾನ್ವೆಂಟ್ಗಳು ಹೋಗ್ಬೇಕು, ಅದು ಬೇರೆ ಇದೆ, ಅದು ರಾಜಕಾರಣಿಗಳು ಮಾಡ್ತಿದ್ದಾರೆ.
ರಾಜಕಾರಣಿಗಳೆಲ್ಲ ಮುಚ್ಚಬೇಕು ಈ ಕಾನ್ವೆಂಟ್ ಅವ್ರ ಪ್ರೈವೇಟ್ ಶಾಲೆಗಳನ್ನ.
ಅಯ್ಯೋ, ಅನ್ಯಾಯ ಆಗ್ತಾ ಇದೆ. ನಾನ್ ನೋಡ್ದೆ, 3 ಜನ 4 ಜನ ಮಾತ್ರ ಮಕ್ಳಿರುವಂತದ್ದು. ಮತ್ತೆ ಎಲ್ರು ಬಡವರು ಬಗ್ರು ಎಲ್ರು ಕೂಡ ಲಕ್ಷ ಲಕ್ಷ ಕೊಟ್ಟು ಕಾನ್ವೆಂಟಿಗೆ ಸೇರ್ಸೋದು. ಏನಿದು ಅವಾಂತರ ಇದು ಇದು ಹೆಂಗ್ ಸರಿ ಹೋಗತ್ತೆ? ನಿಜವಾಗಿಯೂ ಬಹಳ ಅನ್ಯಾಯ ಆಗ್ತಾ ಇದೆ ಕರ್ನಾಟಕ. ಭಾಷೆ, ಸಂಸ್ಕೃತಿ, ನಮ್ಮ ಹಕ್ಕುಗಳು, ನಮ್ಮ ಉದ್ಯೋಗ, ನಮ್ಮ ಸ್ವಾತಂತ್ರ್ಯನೂ ಕಿತ್ಕೊಳ್ತಿದಾರೆ ಅವ್ರು.
ಇದಲ್ದೆ ಈಗ ದೇವನಹಳ್ಳಿಯಲ್ಲಿ ಪ್ರೊಟೆಸ್ಟ್ ಆಗ್ತಾ ಇದೆ, ರೈತರ ಜಮೀನ್ ಕಿತ್ಕೋಬಾರ್ದು ಅಂತ ಹೇಳಿ.
ಹ್ಮ್ ಹಾ ಹಾ
ಇಡೀ ದೇಶದಲ್ಲಿ 3 ಕೃಷಿ ಕಾನೂನನ್ನ ಮೋದಿ ಅವರೇ ತೆಗ್ದಿದ್ರು, ಇಲ್ಲಿ ಮಾತ್ರ ಕೃಷಿಕರು ಅಲ್ಲದೆ ಇರೋರು ಭೂಮಿ ಕೊಂಡ್ಕೊಳ್ಳಕ್ಕೆ ಬಿಟ್ಟಿದ್ದಾರೆ.
ಹಾ
ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರನೇ ಇದೆ, ಎಲ್ಲಾ ಕಡೆ ರಾಹುಲ್ ಗಾಂಧಿ ಹೇಳ್ತಿದ್ದಾರೆ ರೈತರ ಜಮೀನ್ ಕಿತ್ಕೋಬಾರ್ದು ಅಂತ.
ಹಾ
ಆದ್ರೆ ಅವ್ರದೇ ಸರ್ಕಾರ ಇರುವಂತಹ ಕರ್ನಾಟಕದಲ್ಲಿ ಇವತ್ತು ದೇವನಹಳ್ಳಿಲಿ ಜಮೀನ್ ಕಿತ್ಕೊಳ್ಳಕ್ ಹೊರಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದಲ್ಲದೆ ರಕ್ಷಣಾ ಪಾರ್ಕ್ಗೆ ನಾವು ಜಮೀನ್ ಕೊಡ್ತೀವಿ ಅಂತ ಹೇಳಿ ಮುಖ್ಯಮಂತ್ರಿ, DCM ಮತ್ತು MB Patil ಹೋಗಿ ಹೇಳಿದ್ದಾರೆ.
ಹ್ಮ್
ಈ ರೀತಿ ರೈತರಿಗೆ ಅನುಮತಿ ಇಲ್ಲದೆ ರೈತರು ಫಲವತ್ತಾದ ಜಮೀನ್ ಕಿತ್ಕೊಳ್ಳೋದ್ರಿಂದ ಇವತ್ತು ಏನ್ ಸಂದೇಶ ಕೊಡಕ್ ಹೊರಟಿದೆ ಕಾಂಗ್ರೆಸ್ ಹೈಕಮಾಂಡ್ ಒಂದ್ ಹೇಳುತ್ತೆ, ರಾಜ್ಯದಲ್ಲಿರೋರು ಒಂದು ನಡ್ಕೋತಾ ಇದ್ದಾರೆ.
ಹ್ಮ್
ಈ ರೀತಿ ರೈತರು ಆದ್ಯತೆ ವಿಚಾರ ಆಗಿಲ್ವಾ ಇವತ್ತು ಅಂತ?
ರೈತರ ಆದ್ಯತೆ ವಿಚಾರ ಆಗಿದೆ. ನಾವು ಅದಕ್ಕೆ ಮತ್ತೆ ಹೊರಗಡೆ ಇದ್ದು ಅನ್ನೋದು ಕೆಲವು ಸಾರಿ ಇದಕ್ಕೋಸ್ಕರನೇ. ನಾವು ಎಲ್ಲೇ ಇರ್ಲಿ, ನಾವು ಇಂಥ ವಿಷಯದಲ್ಲಿ ಯಾವ ಮುಲಾಜು ಇಲ್ಲ. ನಮ್ಮ ರೈತನಿಂದಾನೇ ಈ ದೇಶ, ರೈತನಿಂದಾನೇ ಎಲ್ಲ. ಆದ್ರಿಂದ ರೈತನ ಕೃಷಿ ಜಮೀನನ್ನ, ಅದು ಎಂಥ ಅನ್ಯಾಯ ಅದು, ಕೃಷಿ ಜಮೀನನ್ನ ತಗೊಂಡು ನೀವು ರೆಸಾರ್ಟ್ ಮಾಡ್ತೀರಾ, ಅಲ್ಲಿ ಏನೆಲ್ಲ ಉದ್ಯೋಗ ಇದು ಏನಾದ್ರೂ ಒಂದು ಪ್ರಾರಂಭ ಮಾಡ್ಬೇಕು, ಹೋಟೆಲ್ಗಳು ಮತ್ತೆ ಕೈಗಾರಿಕೆ ಅಂತೀರಾ, ಕೈಗಾರಿಕೆ ಮಾಡ್ಬೇಕು.
ಹೋಟೆಲ್ಗಳು ಮಾಡೋದು,
ಅಂಬೇಡ್ಕರ್ ಅದೇ ಹೇಳಿದ್ದಾರೆ, ಕೈಗಾರಿಕೆ ಕೂಡ ಬಹಳ ಮುಖ್ಯ ಅಂತ. ಆದ್ರೆ
ಅಲ್ಲ, ಕೈಗಾರಿಕೆ ಈಗಾಗ್ಲೇ ಎಷ್ಟೊಂದು ಇದೆ ಜಮೀನ್ ನಿಮ್ಮ ಹತ್ರ, ಸರ್ಕಾರದ ಹತ್ರ ಇದೆ. ಈಗ ರಾಜಕಾರಣಿಗಳು ನೂರ್ ನೂರು ಎಕರೆ ಜಮೀನ್ ಇಟ್ಕೊಂಡಿದೀರಾ, ಯಾಕೆ ಇಟ್ಕೊಂಡಿದೀರಾ?
ಖಂಡಿತವಾಗಿ ಬೇಕಾಗಿಲ್ಲ. ಅವರೆಲ್ಲ ಇರೋದಕ್ಕೆ ಇಲ್ಲಿ ಕಡಿಮೆ ಶಾರ್ಟೇಜ್ ಆಗಿರೋದು. ಪ್ರತಿಯೊಬ್ಬರಿಗೂ ನಾವು ಭೂಮಿಯ ವಸತಿ ಮತ್ತು ಭೂಮಿ ಹಕ್ಕು, ಈ ಹೋರಾಟ ಯಾವಾಗ್ಲೂ ನಿರಂತರ ಇರುತ್ತೆ. ದೊರೆಸ್ವಾಮಿ ಅವರು ಅದಕ್ಕೆ ತುಂಬಾ ಬಲ ತುಂಬಿದ್ರು. ಅವ್ರು ಹೋದ್ಮೇಲೆ ಸ್ವಲ್ಪ ಈ ಮತ್ತೆ ನಮ್ ಬೇರೆ ಗುಂಪಿದೆ ಅದು, ಅದೆಲ್ಲ ನಾವೆಲ್ಲ ಅದನ್ನ ಬಿಡೋದೇ ಇಲ್ಲ. ಆ ಒಂದು ಹೋರಾಟ ಅದು ರೂಪಿಸ್ಬಿಟ್ಟಿದೀವಿ ಈಗಾಗ್ಲೇ. ಅದು ಭೂಮಿ ಹಕ್ಕು ಹೋರಾಟ ನಡೆದೇ ನಡೆಯುತ್ತೆ.
ನೀವು ರಾಜ್ಯಾದ್ಯಂತ ಮಾಡ್ತೀರಾ ಈ ಹೋರಾಟನ?
ಖಂಡಿತ ರಾಜ್ಯಾದ್ಯಂತ ಮಾಡ್ತೀವಿ. ಮತ್ತೆ ರಾಹುಲ್ ಗಾಂಧಿ ನಾವ್ ಯಾಕೆ ಮೆಚ್ಕೊಳ್ತೀವಂದ್ರೆ ಅವ್ರು ಸತ್ಯವನ್ನೇ ಆಡ್ತಾರೆ ಮತ್ತೆ ವಾಸ್ತವನ್ನೇ ಹೇಳ್ತಾರೆ.
ಅಲ್ಲ, ಇವ್ರು ರಾಹುಲ್ ಗಾಂಧಿ ಅವ್ರ ಮಾತನ್ನೇ ಕೇಳ್ತಾ ಇಲ್ವಲ್ಲ ಇಲ್ಲಿ ರಾಜ್ಯದಲ್ಲಿರೋರು.
ಆ ತರ ಸಿಕ್ಕಾಕೊಂಡಿರ್ತಾರೆ, ಅದಕ್ಕೆ ಕೇಳಲ್ಲ. ಆದ್ರೆ ಕೇಳೋಂಗ್ ಮಾಡ್ಬೇಕು ನಾವು ಅಷ್ಟೇ. ಕೇಳ್ಬೇಕು, ಇವ್ರು ಕೇಳ್ಬೇಕು. ಯಾಕ್ ಗೊತ್ತಾ, ಇವ್ರು ಈಗೆಲ್ಲ ಮಾಡೋದ್ರಿಂದ ಪ್ರಾಣಿಗಳು ನುಗ್ತವೆ, ಆನೆಗಳು ಬಂತು, ಮನುಷ್ಯರನ್ನ ಇದ್ ಮಾಡ್ತು, ಹೊಲಗಳು ನಾಶ ಮಾಡ್ತು ಅಂತಾರೆ. ಯಾಕೆ ಪ್ರಾಣಿಗಳನ್ನ ನಾವೆಲ್ಲಿ ಪ್ರಾಣಿಗಳಾಗಿ ಪ್ರಾಣಿಗಳಿಗೆ ಅವಕಾಶ ಕೊಟ್ಟಿದೀವ, ಕಾಡನ್ನು ಬಿಟ್ಟಿದೀವ?
ಅಲ್ಲ, ಕಾಡು ಕಡಿಮೆ ಆಗಿದೆ, ಅದನ್ನ ಹೆಚ್ಚು ಮಾಡೋ ನಿಟ್ಟಿನಲ್ಲಿ ಇವ್ರು ಯೋಚನೆ ಮಾಡ್ಬೇಕು. ಅದ್ ಬಿಟ್ಬಿಟ್ಟು ಇನ್ನು ರೈತರ ಜಮೀನ್ ಕಿತ್ಕೊಳ್ತಿದೀವಿ ಅಂತ ಹೇಳ್ತಾರೆ.
ಅದಕ್ಕೇನೆ ಗೋಮಾಳಗಳನ್ನ ಉಳಿಸಿ, ಗೋಮಾಳದಲ್ಲಿ ಗೋವುಗಳು, ಪಶುಗಳು, ಪ್ರಾಣಿಗಳು ಅವಕ್ಕೆ ಮೇವು ಬೇಕು. ಹಾಗೇನೆ ಸರ್ಕಾರ ಇದು ಈ ಜಮೀನುಗಳೇನಿದೆ, ಕೃಷಿ ಜಮೀನು ರೈತನಿಗೆ ಬೇಕು, ಅದನ್ನು ಉಳಿಸಿ, ಫಾರೆಸ್ಟ್ ಉಳಿಸಿ. ಇದು ನಮ್ಮ ಬೇಡಿಕೆ. ಇದು ಈ ಬೇಡಿಕೆ ಎಲ್ರ ಬೇಡಿಕೆ ಆಗ್ಬೇಕು. ಆಗ ಎಲ್ರು ಮನುಷ್ಯರು ಬದುಕ್ತಾರೆ, ಪ್ರಾಣಿಗಳು ಬದುಕ್ತವೆ. ಇನ್ನೊಂದು ಹೇಳಿದೆ, ಈಗ ಕರ್ನಾಟಕ ಗವರ್ಮೆಂಟ್ ನಮ್ಮ ಮಂತ್ರಿಗಳು ಹೇಳಿದ್ದಾರೆ, ಇದು ನಾಯಿಗಳಿಗೆ ಪೌಷ್ಟಿಕ ಆಹಾರ ಕೊಡ್ತೀವಿ ಅಂತ. ಆ ನಾಯಿಗಳಿಗೆ ಎಷ್ಟು 18 ಏನೋ ಇದೆಯಂತೆ, ಮಗುಗೆ 12 ಇದೆಯಂತೆ. ಅಂದ್ರೆ ನಾವು ಈ ಮಕ್ಕಳಿಗೆ ಕೊಡುವಂತದ್ದು. ಇದು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ನಾನಿನ್ನು. ಅಂದ್ರೆ ನನಗ್ ಗೊತ್ತಾಗಿದ್ದೇನೆಂದ್ರೆ ನಾಯಿಗಳಿಗೆ ಆಹಾರ ಕೊಡೋದು ಬೇಕಾಗಿಲ್ಲ. ಯಾಕೆಂದ್ರೆ ಅವು ನಾವು ಕೊಡೋ ಆಹಾರದಿಂದ ಬದುಕಲ್ಲ. ಅವುಗಳಿಗೆ
ಅವೇ ಸರ್ಚ್ ಮಾಡ್ತವೆ.
ಪ್ರಕೃತಿದತ್ತವಾಗಿ ಅವುಗಳಿಗೆಲ್ಲ ನಾವು ಬಟ್ಟೆ ಹಾಕ್ತಿವ?
ಇಲ್ಲ,
ಅಯ್ಯೋ, ಯಾವನೋ ಒಬ್ಬ ಒಂಥರ ತಲೆಕೆಟ್ಟವ್ರು ಅದಕ್ಕೆ ನಿಕ್ಕರ್ ಹಾಕಿ ಇದಾಕಿ ಅಸಹ್ಯ ಮಾಡ್ತಿರ್ತಾರೆ.
ತಲೆ ಕೆಟ್ಟವ್ರೆ ಮಾಡ್ತಾರೆ ಅದೆಲ್ಲ.
ನಾಯಿಗಳನ್ನ ನಾಯಿಗಳಾಗೆ ಬಿಡ್ಬೇಕು, ಮನುಷ್ಯರನ್ನ ಮನುಷ್ಯರಾಗೆ ಜೋಪಾನ ಮಾಡ್ಬೇಕು ನಾವು. ಆದ್ರಿಂದ ಮೊದಲು ಮನುಷ್ಯರು. ನಾಯಿಗಳಿಗೆ ಎಂತ ಶಕ್ತಿ ಇದೆ ಅನ್ನೋ, ಪಕ್ಷಿಗಳಿಗೆ ನೀವು ಗೂಡ್ ಕಟ್ಕೊಡ್ತೀರಾ, ಅದಕ್ಕೆ ತನ್ನ ರೆಕ್ಕೆ ಇದೆ, ತನ್ನ ರೆಕ್ಕೆ ಇದೆ, ತನ್ನ ಬಲ ಇದೆ, ತನ್ನ ಗೂಡ್ ಕಟ್ಕೊಳ್ಳುತ್ತೆ
ಅದೇ ಅಲ್ಲ, ಇವರು ಫಂಡ್ ಕಿತ್ಕೊಳಕ್ಕೆ ಇದೆಲ್ಲ ಮಾಡ್ಕೊಂತಾರೆ.
ನೋಡಿ. ಅದಕ್ಕೆ ಇಷ್ಟು ಫಂಡು ಅಂತ ಇಡ್ತಿದ್ದಾರೆ. ಇದನ್ ಮಾತ್ರ ನಾವು ಯಾವ ಕಾರಣಕ್ಕೂ ಸಹಿಸಕ್ಕಾಗಲ್ಲ. ಅದಕ್ಕೆ BBMP ಅವರು ಯಾವ ನಾಯಿಗೆ ಹೋಗಿ ಕೇಳ್ತೀವಿ ನಾವು, ನಾಯಿ ನಿನಗೆ ಎಲ್ಲ ಸಿಗ್ತೇನಪ್ಪಾ ಅಂತ ಕೇಳ್ತೀವ?
ಅದೇ
ಏನಿದು ಹುಚ್ಚಾಟ ಇದು?
ಅಲ್ಲ ಅಲ್ಲ, ನಾವು ನಾಗರಿಕರು ನಾವು ಪ್ರಶ್ನೆ ಮಾಡ್ತಿಲ್ಲ ಅಂತಾನೆ ಅವ್ರು ಇದೆಲ್ಲ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ.
ಇಲ್ಲ, ಮಾಡ್ಲೇಬೇಕು. ಅದಕ್ಕೇನೆ ನಾವು ಅಂತ ಒಂದು ತಂಡಗಳು ಜಾಸ್ತಿ ಆಗ್ಬೇಕು, ಸ್ವಾರ್ಥಿಗಳು ಕಡಿಮೆ ಆಗ್ಬೇಕು. ಸ್ವಾರ್ಥ ಇದ್ದಾಗ ಏನು ಕೇಳಲ್ಲ, ಅಯ್ಯೋ ಹೆಂಗಪ್ಪ ಕೇಳೋದು, ನಾವು ಅವ್ರ ಹತ್ರ ಅದಕ್ಕೆ ಪೋಸ್ಟ್ ಕೇಳ್ಬೇಕು, ಈ ಪೋಸ್ಟ್ ಕೇಳ್ಬೇಕು ಅಂತದ್ರಲ್ಲಿ ಹೆಂಗ್ ಮಾತಾಡಿದ್ರೆ ಹೆಂಗೆ ಅನ್ನೋದಿರ್ಬಾರ್ದು. ಅಂತವ್ರು ಬೇಕಾಗಿಲ್ಲ ನಮ್ಗೆ. ಅವ್ರು ಏನಾರು ಕೇಳ್ಕೊಳ್ಳಿ, ಏನೂ ಕೇಳದೆ ಕೇವಲ ನಾಡಿಗಾಗಿ, ನಾಡಿನ ರಕ್ಷಣೆಗಾಗಿ ಹೋರಾಟ ಮಾಡುವಂತ ಜನ, ತಮ್ಮ ಜೀವ ತೆಗೆದಾದ್ರೂ ಅದಕ್ಕೆ ಮುಂದ್ ಬರುವಂತ ಅಂತ ಜನಗಳು ಬೇಕಾಗಿದ್ದಾರೆ. ಅಂತ ತಂಡಗಳು ನಾವು ಕಟ್ತೀವಿ. ಮತ್ತೆ ಯಾವ್ದು ಪಾರ್ಟಿ ಸೂಕ್ತ ಅನ್ಸತ್ತೆ ಆ ಪಾರ್ಟಿ ಇವತ್ ಕಾಂಗ್ರೆಸ್ ನಮ್ ಕಣ್ಮುಂದೆ, ಅದಕ್ಕೆ ನಾವು ಸೇರ್ಪಡೆಗೊಳಿಸ್ತೀವಿ. ಮತ್ತೆ ಇನ್ನೊಂದು 15-20 ದಿನಕ್ಕಾಗ್ಲೇ ನಾವು ಮತ್ತೆ ಇನ್ನೂ ಒಂದ್ ತಂಡ ಸೇರತ್ತೆ. 1,000 ಜನ ಸೇರ್ಸೋ ಉದ್ದೇಶ ಇದೆ, ಬರ್ತಾ ಇದಾರೆ ಅವರೆಲ್ಲ. ಆದ್ರೆ ಸೇರೋರು ಈ ದಿಕ್ಕಿನಲ್ಲಿ ಆಲೋಚನೆ ಮಾಡ್ಬೇಕು ಅವ್ರು ಅಷ್ಟೇ.
ರಾಹುಲ್ ಗಾಂಧಿ ಅವ್ರು ಹೇಳೋ ದಿಕ್ಕಿನಲ್ಲಿ ಯೋಚನೆ ಮಾಡ್ಬೇಕಾಗ್ತದೆ.
ದಿಕ್ಕಿನಲ್ಲಿ ಆಲೋಚನೆ ಮಾಡ್ಬೇಕು. ತಮ್ಮ ಸ್ವಂತದ ವಿಷಯವನ್ನ ಅವ್ರು ಎತ್ಲಿ, ಮೊದಲು ತಾನು ಬದುಕೆ, ಆಮೇಲೆ ಬೇರೆಯವ್ರನ್ನ ಬದುಕ್ಸೋದು. ಆದ್ರಿಂದ ತಾನು ನ್ಯಾಯಯುತವಾಗಿ ತಾನು ಬದುಕ್ಲಿ, ಇನ್ನೊಬ್ಬರನ್ನು ಬದುಕಿಸ್ಬೇಕು ಅನ್ನೋ ಮನಸ್ಥಿತಿ ಅವರಿಗಿರ್ಲಿ.
ಅದು ಎಲ್ಲ ನ್ಯಾಯಯುತವಾಗಿರ್ಬೇಕು ಅವ್ರಿಗೆ.
ಇದು
ಇದಲ್ದೆ ನಾವು ವಿಶ್ವ ಸಾಹಿತ್ಯ ನೋಡಿದ್ರೆ ಇಡೀ ವಿಶ್ವದಲ್ಲಿ ರಾಷ್ಟ್ರಗಳಿಗೆ ಸಮಸ್ಯೆ ಬಂದಾಗ ಅಲ್ಲಿನ ಸಾಹಿತಿಗಳು ಎದ್ದು ಜನರನ್ನ ಎಚ್ಚರಿಸ್ತಾರೆ.
ಹಾ
ಆದ್ರೆ ಇವತ್ತು ನಮ್ಮ ದೇಶದಲ್ಲಿ ಅಂತಹ ಯಾಕೆ ಸಾಹಿತಿಗಳು ಇಲ್ವಾ?
ಹೌದು
ಸಾಹಿತಿಗಳಿದ್ರು ಯಾಕೆ ಮಾತನಾಡ್ತಾ ಇಲ್ಲ ಅಂತ ಭಯ ಏನ್ ಸಾಹಿತಿಗಳಿಗೆ ಬಂದಿರೋದು? ನಿಮ್ಮನ್ನ ಬಿಟ್ಟು, ನಾನು ನಿಮ್ಮನ್ನ ಹೇಳ್ತಾ ಇಲ್ಲ, ನಿಮ್ಮನ್ನ ಬಿಟ್ಟು ಸಾಹಿತಿಗಳು ಯಾಕೆ ಅವರು ಜನರಿಗೆ ಅವೇರ್ ಮಾಡ್ಬೇಕಾಗಿತ್ತು, ನಮ್ಮ ಏನೆಲ್ಲ ಕಳ್ಕೊತಾ ಇದೀವಿ ಅಂತ. ಇಡೀ ವಿಶ್ವವನ್ನ ಕಾಪಾಡಿರೋರು ಸಾಹಿತಿಗಳು ಈ ತರ ಸಂದಿಗ್ಧ ಸಂದರ್ಭದಲ್ಲಿ. ಇವತ್ ಏನಾಗಿದೆ ನಮ್ ದೇಶದ ಸಾಹಿತಿಗಳಿಗೆ?
ಹೌದು, ಅವರು ಹೇಳ್ತಾ ಇದಾರೆ, ಬಹುಶಃ ಕೇಳ್ತಾ ಇಲ್ವೇನೋ. ನರಿಯ ಕೂಗು ಗಿರಿಗೆ ಮುಟ್ಟಿತೆ ಅನ್ನಂಗಾಗಿರ್ಬೋದು.
ಅಲ್ಲ ಅಲ್ಲ, ಅವರು ನೀವು ಕುವೆಂಪು ಅವ್ರನ್ನ ನೋಡ್ತೀರಲ್ಲ, ಕುವೆಂಪು ಅವರು ಈ ಇಡೀ ಒಂದು ಅಧಿಕಾರ ವರ್ಗವನ್ನೇ ಎದುರಾಕೊಂಡು ಮಾತಾಡ್ತಾ ಇದ್ರು.
ಹಾ
ಇವತ್ತು ಅಂತಂತ ಪರಿಸ್ಥಿತಿ ಇಲ್ಲ. ನೀವು ಮಾತಾಡ್ತಾ ಇದ್ದೀರಾ, ಖಂಡಿತ ನೀವು ಮಾತಾಡ್ತಾ ಇದ್ದೀರಾ, ನಾವು ಮಾತಾಡ್ಸಿದೀವಿ ಎಷ್ಟೋ ಸಾರಿ.
ಹೌದು
ಆದ್ರೆ ಕೆಲವೇ ಬೆರಳೆಣಿಕೆಯಲ್ಲಿ ಇದ್ದಾರೆ, ಜಾಸ್ತಿ ಯಾವಾಗ ಆಗೋದು ಸಂಖ್ಯೆ ಅಂತ.
ಹೌದು, ಈಗ ಜಾಸ್ತಿ ಆಗ್ಬೇಕು, ಜಾಸ್ತಿ ಆಗ್ಬೇಕು. ನಮ್ಗೆ ಕೂಗು ಅದು ಬೇಕಾದ್ರೆ ಒಬ್ಬರು ಕೂಗು ಆಗಲ್ಲ, ನಮಗೆ ಜೊತೆ ಬೇಕು, ಸಾಮೂಹಿಕವಾದಂತ.
ಹಾ ಹಾ
ಯಾಕೆ ಮತ್ತೆ ಬಾಬಾ ಸಾಹೇಬ್ ಹೇಳಿ ಸಂಘಟನೆ ಸಂಘಟನೆ ಅಂತ.
ಹ್ಮ್ ಹ್ಮ್
ಸಂಘಟನೆ, ಆ ಸಂಘಟನೆಗೆ ಎಂತ ಶಕ್ತಿ ಇದೆ ಅಂದ್ರೆ ನಿಮ್ಮ ಯಾವ ಸರ್ಕಾರನೂ ಕೂಡ ಅಲ್ಲಾಡ್ಸ್ಬಿಡುತ್ತೆ ತಪ್ಪು ಮಾಡಿದಾಗ.
ಹ್ಮ್ ಹ್ಮ್
ಯಾವ ಸರ್ಕಾರ ಒಳ್ಳೇದ್ ಮಾಡುತ್ತೋ ಅದನ್ನು ಉಳಿಸುವಂತ ಶಕ್ತಿ ಕೂಡ ಇದೆ. ಅದಕ್ಕೇನೆ ನಾವು ಸಂಘಟಿತರಾಗ್ಬೇಕು. ಸಾಹಿತ್ಯ ಮನುಷ್ಯನನ್ನ ಮನುಷ್ಯನಾಗಿ ಮಾಡುತ್ತೆ.
ಅವ್ರು ಮುಲಾಜಿಗ್ ಬೀಳ್ಬಾರ್ದು, ಆಗ ಮಾತ್ರ ಅವ್ರನ್ನ ತೀಕ್ಷ್ಣವಾಗಿ ಪ್ರಶ್ನೆ ಆಗುತ್ತೆ.
ಹೌದೌದೌದು. ಮುಲಾಜಿಗ್ ಬಿದ್ರೆ ಏನೂ ಆಗಲ್ಲ ಕೆಲ್ಸ.
ಹಾ
ಮುಲಾಜು ಯಾವಾಗ ಯಾವ್ದೋ ಒಂದ್ ಮದ್ವೆ ಆಗಿದ್ವಿ, ಯಾವ್ದಾರ ಇದ್ರಲ್ಲಿ ಏನೋ ಒಂದ್ ಮುಲಾಜಿಗ್ ಬಿದ್ದು ಒಂದ್ ಮಾಡ್ಕೋಬಹುದೇ ಹೊರತು ಈ ರಾಜ್ಯದ ವಿಷಯದಲ್ಲ. ಇಂಥ ವಿಷಯಗಳಲ್ಲೆಲ್ಲ ನಾವು ಮುಲಾಜ್ ಇಟ್ಕೊಂಡ್ರೆ ಆಗಲ್ಲ.
ಕಠೋರವಾಗೇ ಹೇಳ್ಬೇಕಾಗತ್ತೆ. ಒಳ್ಳೇದನ್ನ ಹೇಳುವಾಗ ಯಾರು ಕೂಡ ಸಿಹಿ ಮಾತಿನಲ್ಲಿ ಹೇಳಕ್ಕಾಗಲ್ಲ. ಆದ್ರಿಂದ ಈ ನಾಡು ಉಳಿಸ್ಬೇಕಂದ್ರೆ ನಾವೆಲ್ಲ ಒಗ್ಗಟ್ಟಾಗ್ಬೇಕು, ಸ್ವಲ್ಪ ಸ್ವಾರ್ಥವನ್ನ ಬಿಡ್ಬೇಕು, ಏನ್ ಹೇಳ್ಬೇಕು ಅದನ್ನ ಹೇಳಿ ನಮ್ಮ ಸೇವೆ, ನಮ್ಮ ಪಾಲಿನ ಸೇವೆ ನಾವು ಮಾಡ್ಬೇಕಾಗ್ತದೆ.
ಮೇಡಮ್, ನಾನು ಲಾಸ್ಟ್ ಪ್ರಶ್ನೆ, ನೀವು ಹೇಳಿದ್ರೆ ನಂಗೆ 80 ಆಗ್ತಾ ಇದೆ, ನನಗೆ ಅಧಿಕಾರದ ಆಸೆ ಇಲ್ಲ, ನನಗೆ ಈ ದೇಶವನ್ನ ಉಳಿಸ್ಕೋಬೇಕು, ಆ ನಿಟ್ಟಿನಲ್ಲಿ ನಾನು ಈ ನನ್ ಕೈಲಿ ಆಚೆಯಿಂದಾನೇ ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿದ್ರೆ, ಈ ರೀತಿ ಒಂದು ಈ ಚೈತನ್ಯ ನೀವು ಹೆಂಗ್ ತುಂಬಿಕೊಂಡಿದ್ದೀರಾ 80 ವರ್ಷಕ್ಕೂ ಅಂತ?
ಹೆಂಗ್ ತುಂಬಿಕೊಂಡಿದ್ರ? ನಿಮ್ಮಂತಾರೆ ತುಂಬಿದಾರೆ ಬಹುಶಃ.
ಅಂದ್ರೆ ನೀವು ಗಾಂಧೀಜಿ ಅಂತವ್ರನ್ನೇ ಸ್ಫೂರ್ತಿಯಾಗಿ.
ನೀವೇನ್ ಕಡಿಮೆನಾ? ನೀವ್ ಎಷ್ಟು ವಿಚಾರ ಮಾಡ್ತೀರಿ, ನನಗೆ ನಿಮ್ಮಂತಾರೆ ಸ್ಫೂರ್ತಿ, ನೀವೇ ಗುರುಗಳು ನಮಗೆಲ್ಲ. ನಿಮ್ ಒಂದು ಚಿಕ್ಕ ಮಗು ಕೂಡ ನನ್ನನ್ನ ಗುರುವಾಗಿ ನನ್ಗೆ ಇದು ತುಂಬತ್ತೆ, ಎಷ್ಟೋ ಸಾರಿ ಚೈತನ್ಯ ತುಂಬತ್ತೆ. ನಾವು ಗುರುತಿಸ್ಬೇಕು ಅಷ್ಟೇನೆ.
ಅಂದ್ರೆ ನೀವ್ ಏನ್ ಹೇಳಿದೀರಾ ನಮ್ಗೆ ಅಂದ್ರೆ, ಹೋಗ್ತಾ ಹೋಗ್ತಾ ಅಧಿಕಾರ ಬಿಡ್ತಾ ಬಿಡ್ತಾ ಸಮಾಜದ ಬಗ್ಗೆ ಯೋಚನೆ ಮಾಡ್ಬೇಕಾಗಿದೆ ನಾವು ಅಂತ ಹೇಳ್ತಾ ಇದ್ದೀರಾ.
ಹೌದ್ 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 ಹೌದು. ಆಯ್ತು, ಈಗ ನಮ್ಗೆ ಊಟ ಬಟ್ಟೆ ಇದ್ಮೇಲೆ ನಾವು ಅದ್ರ ಬಗ್ಗೆ ಚಿಂತೆ ಮಾಡ್ಲೇಬಾರ್ದು ನಮ್ ಬಗ್ಗೆ. ಮತ್ತೆ ಏನ್ ನೀವೇನಾರ ಕೊಡ್ತೀರಾ ಅಂದ್ರೆ ಅದ್ ಏನಕ್ಕದು? ಅದಲ್ಲ, ನಾವು ಯಾವಾಗ ನಾವು ಚಿಂತನೆ ಮಾಡೋದು? ನಮ್ಗೆ 1000 ವರ್ಷ ಬದುಕ್ತೀವಾ? ನಮ್ಮ ಆಯುಷ್ಯದಲ್ಲಿ ಎಷ್ಟು ಭಾಗ ನಾವು ನಮಗೋಸ್ಕರ ಆಲೋಚನೆ ಮಾಡಿದ್ವೋ ಮಾಡಿದ್ವಿ. ಈಗ ನಾವು ಬಿಡ್ಬೇಕದ್ನ, ನಮ್ ಸ್ವತ್ತದ್ದು. ಈಗ ನಾಡಿನ ಬಗ್ಗೆ ಚಿಂತನೆ ಮಾಡ್ಬೇಕು ಪ್ರತಿಯೊಬ್ರು ಕೂಡ ಈ ವಯಸ್ಸಿನಲ್ಲಿ.
ಕರೆಕ್ಟ್ ಮೇಡಮ್, ನೀವು ಹೇಳಿದ್ದನ್ನ ಖಂಡಿತ ರಾಜಕಾರಣಿಗಳು ಯೋಚಿಸ್ಲಿ ಅಂತ ನಾನು ಪ್ರೇಯರ್ ಮಾಡ್ತೀನಿ ದೇವರಿಗೆ. ಈ ಮಾತನ್ನ ನಮ್ ಜೊತೆ ಎಲ್ಲ ವಿಚಾರವನ್ನ ಹಂಚ್ಕೊಂಡಿದ್ದೀರ, ಧನ್ಯವಾದಗಳು ಮೇಡಮ್. ನಮಸ್ಕಾರ.
ನಮಸ್ಕಾರ.
ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.